ಸಂಪೂರ್ಣ ಕುಟುಂಬಕ್ಕಾಗಿ ಶ್ರೇಷ್ಠ ಮೌಲ್ಯ ಮತ್ತು ವಿಶ್ವಾಸಾರ್ಹ ಸೇವೆ ಎಂಬುದು ಮಣಿಪಾಲ್ ಆರೋಗ್ಯ ಕಾರ್ಡ್ನ ಧ್ಯೇಯ ವಾಕ್ಯದೊಂದಿಗೆ ರಿಯಾಯಿತಿ ದರದಲ್ಲಿ ಆರೋಗ್ಯ ಸೇವೆ ನೀಡುತ್ತಿದೆ ಎಂದು ಮಣಿಪಾಲದ ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕರಾದ ಮೋಹನ್ ಶೆಟ್ಟಿ ತಿಳಿಸಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾರತಕ್ಕೆ ಆರೋಗ್ಯ ಸೇವೆ ಲಭ್ಯವಾಗುವಂತೆ ಮಾಡುವ ಧ್ಯೇಯವನ್ನು ಹೊಂದಿದ್ದ ಮಣಿಪಾಲ್ ಸಂಸ್ಥೆಯ ಡಾಕ್ಟರ್ ರಾಮದಾಸ್ ಎಂ ಪೈ ಅವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದಲ್ಲಿ ಪ್ರಾರಂಭಿಸಲಾದ ಮಣಿಪಾಲ್ ಆರೋಗ್ಯ ಕಾರ್ಡ್ ಯೋಜನೆಯು ಈಗ ರಜತ ಮಹೋತ್ಸವದ ಮೈಲಿಗಲ್ಲನ್ನು ತಲುಪಿದೆ. ಇಪ್ಪತ್ತೈದು ವರ್ಷಗಳಲ್ಲಿ ಇದು ಕೋಟ್ಯಾಂತರ ಫಲಾನುಭವಿಗಳ ಜೀವನವನ್ನು ಮುಟ್ಟಿದೆ. ಎರಡು ಸಾವಿರನೇ ಇಸವಿಯಲ್ಲಿ ಮೂರು ಸಾವಿರದ ಎರಡ್ನೂರು ಕುಟುಂಬಗಳು ಮಣಿಪಾಲ್ ಆರೋಗ್ಯ ಕಾರ್ಡ್ ಯೋಜನೆಯಡಿ ನೋಂದಣಿ ಮಾಡಿದ್ದರು. ಕಳೆದ ಹಣಕಾಸು ವರ್ಷದಲ್ಲಿ ನಾವು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಕುಟುಂಬಗಳು ಈ ಯೋಜನೆಗಳ ಅಡಿಯಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ ಮತ್ತು ನಾವು ಈ ಯೋಜನೆಯಡಿಯಲ್ಲಿ ಆರು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಸದಸ್ಯರನ್ನು ಹೊಂದಿದ್ದೇವೆ ಎಂದು ಹೇಳಿದರು.
ಮಣಿಪಾಲ್ ಆರೋಗ್ಯ ಕಾರ್ಡ್ ಬಗ್ಗೆ ಜನರಿಗೆ ಮಾಹಿತಿ ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮಣಿಪಾಲ್ ಆರೋಗ್ಯ ಕಾರ್ಡನ್ನು ನಾವು ಎರಡು ಸಾವಿರ ಇಸ್ವಿಯಲ್ಲಿ ಆರಂಭ ಮಾಡ್ತೇವೆ. ಆವಾಗ ವಿಭಜಿಸಿದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಇಪ್ಪತ್ತ ನಾಲ್ಕು ವರ್ಷವನ್ನು ಪೂರೈಸಿ ಇಪ್ಪತ್ತೈದನೇ ವರ್ಷದಲ್ಲಿದ್ದೇವೆ. ಅಂದರೆ ರಜತ ಮಹೋತ್ಸವನ ಕಾರ್ಯಕ್ರಮವನ್ನು ಈ ವರ್ಷ ನಾವು ಆಚರಣೆ ಮಾಡ್ತಿದ್ದೇವೆ. ಯಾವುದೇ ಒಂದು ಯೋಜನೆಯನ್ನು ಇಪ್ಪತ್ತೈದು ವರ್ಷ ನಡೆಸ್ಕೊಂಡು ಬರೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಜನರು ಕೂಡ ಅದನ್ನು ಒಪ್ ಒಪ್ಕೊಳ್ಬೇಕು ಮತ್ತು ಆ ಸ್ಕೀಮೆಲ್ಲ ಬ ಪ್ರಯೋಜನ ಪಡ್ಕೊಳ್ಬೇಕು. ಆವಾಗ ಮಾತ್ರ ಇಂಥ ಯೋಜನೆ ಇಪ್ಪತ್ತೈದು ವರ್ಷವನ್ನು ನಡೆಸಲಿಕ್ಕೆ ಸಾಧ್ಯವಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮಣಿಪಾಲ್ ಆರೋಗ್ಯ ಕಾರ್ಡನ್ನು ನಾವು ಆರಂಭದಲ್ಲಿ ಆರಂಭ ಮಾಡಿದಾಗ ಸುಮಾರು ಮೂರು ಸಾವಿರ ಕುಟುಂಬಗಳು ಮಾತ್ರ ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು, ಈ ಸಲ ಈಗ ಸುಮಾರು ಆರು ಲಕ್ಷ ಎಪ್ಪತ್ತು ಸಾವಿರ ಕುಟುಂಬಗಳು ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಇದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ಈ ವರ್ಷ ಕೂಡ ಮಣಿಪಾಲ್ ಆರೋಗ್ಯ ಕಾರ್ಡಿನ ನಾವು ಯೋಜನೆಗೆ ಚಾಲನೆ ನೀಡಿದ್ದೇವೆ. ಮತ್ತು ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಏನು ಪ್ರಯೋಜನ ಸಿಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಆಸ್ಪತ್ರೆಗೆ ಬಂದಾಗ ಮೊದಲಿಗೆ ಡಾಕ್ಟ್ರನ್ನ ಭೇಟಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ಡಾಕ್ಟರ್ ಚಾರ್ಜಸ್ಸಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಒ ಪಿ ಡಿ ದಿನಗಳಲ್ಲಿ. ಆನಂತರ ಡಾಕ್ಟರ್ಗಳು ಬೇರೆ ಬೇರೆ ಟೆಸ್ಟ್ಗಳು ಬರಿಬೋದು, ಲ್ಯಾಬ್ ಲ್ಯಾಬೊರೇಟರಿ ಟೆಸ್ಟ್ ಅಂತ ಕರಿತೀವಿ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ. ಕೆಲವು ರೇಡಿಯಾಲಜಿ ಇನ್ವೆಸ್ಟಿಗೇಷನ್ ಅಂತ ಕರಿತೀವಿ ನಾವು, ಅದನ್ನು ಬರೀತಾರೆ. X-ray, C T, M R I, X ultrasound scan ಇರ್ಬೋದು, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅದಲ್ಲದೆ ಕೆಲವು ಪ್ರೊಸೀಜರನ್ನು ಮಾಡ್ತೇವೆ ಒ ಪಿ ಡಿಯಲ್ಲಿ, ಅದಕ್ಕೆ ಕೂಡ ಇಪ್ಪತ್ತು ಪರ್ಸೆಂಟ್ ಸಿಗುತ್ತೆ. ಅಂದರೆ E C G, E G, echo, T M ಟಿಗಳು ಅದನ್ನು ಮಾಡ್ತೇವೆ. ಮತ್ತು ಭಾಳ ಮುಖ್ಯವಾಗಿ ಡಯಾಬಿಟಿಕ್ ಪೇಷಂಟ್ಗಳು ವರ್ಷಕ್ಕೊಮ್ಮೆ ಆದರೂ ತಮ್ಮ ಪಾದಗಳನ್ನು ತಪಾಸಣೆ ಮಾಡಬೇಕು. ಆ ಪಾದ ತಪಾಸಣೆಗಳು ಕೂಡ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅದಲ್ಲದೆ ಡೆಂಟಲ್ ಕಾಲೇಜ್ ಉಂಟು ನಮ್ಮಲ್ಲಿ, ಅಲ್ಲಿ ಕೂಡ ಈ ಸೇಮ್ ಇದೇ ಥರ ಬೆನಿಫಿಟನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತು ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಕೆಲವೊಮ್ಮೆ ಒ ಪಿ ಡಿ ಸಾಕಾಗೋದಿಲ್ಲ, ಕೆಲವು ಪೇಷಂಟ್ಗೆ ಅಡ್ಮಿಷನ್ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಜನರಲ್ ವಾರ್ಡಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ. ಹೀಗೆ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಬೇರೆ ಬೇರೆ ಡಿಸ್ಕೌಂಟ್ ಸ್ಕೀಮ್ ಇದೆ. ಇದನ್ನು ಮಾ ಹೆಚ್ಚಿನ ಮಾಹಿತಿಗೆ W W W dot Manipal health card dot ಕಾಮನ್ನು ಹೋದರೆ ಅಲ್ಲಿ ಪ್ರ ಇದರ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಜೊತೆಗೆ ಇದೇ ವೆಬ್ಸೈಟಲ್ಲಿ ಹೋಗಿ ವೈಯಕ್ತಿಕವಾಗಿ ಕಾರ್ಡನ್ನು ನೋಂದಣಿ ಕೂಡ ಸ್ವಯಂವಾಗಿ ಮಾಡಬಹುದು. ಅಲ್ಲೇ ಪೇಮೆಂಟ್ ಮಾಡಿ ಆ ಕಾರ್ಡನ್ನು ನೋಂದಣಿ ಮಾಡಲಿಕ್ಕೆ ಕೂಡ ಅವಕಾಶ ಇದೆ.
ಕರ್ನಾಟಕ ಮತ್ತು ನೆರೆಯ ರಾಜ್ಯಗಳಾದ್ಯಂತ ಲಕ್ಷಾಂತರ ಕುಟುಂಬಗಳಿಗೆ ಪ್ರಯೋಜನವನ್ನು ನೀಡುತ್ತಿದೆ. ಸಮಾಜದ ಎಲ್ಲ ವರ್ಗಗಳಿಗೆ ಕೈಗೆಟುಕುವಿಕೆಯಲ್ಲಿ ಸೇವೆ ನೀಡಲಾಗುತ್ತಿದೆ. ಸಣ್ಣ ಮೊತ್ತವನ್ನು ಪಾವತಿಸುವ ಮೂಲಕ ಯಾರಾದರೂ ಸದಸ್ಯರಾಗಬಹುದು ಮತ್ತು ಪ್ರಯೋಜನಗಳನ್ನು ಪಡೆಯಬಹುದು. ಕಾರ್ಡ್ ಹೊಂದಿರುವವರಿಗೆ ಆಸ್ಪತ್ರೆಯ ಎಲ್ಲ ಆರೋಗ್ಯ ಸೇವೆಗಳ ಮೇಲೆ ರಿಯಾಯಿತಿ ನೀಡುತ್ತದೆ. ಸಣ್ಣ ಮೊತ್ತವನ್ನು ಪಾವತಿಸುವ ಮೂಲಕ ಯಾರಾದರೂ ಸದಸ್ಯರಾಗಿ ಇದರ ಪ್ರಯೋಜನಗಳನ್ನು ಪಡೆಯಬಹುದು. ಆರೋಗ್ಯ ಸೇವೆಯನ್ನು ಉಚಿತವಾಗಿ ನೀಡಲು ಸಾಧ್ಯವಾಗದಿದ್ದರೂ ಎಲ್ಲರಿಗೂ ರಿಯಾಯಿತಿ ದರದಲ್ಲಿ ಲಭ್ಯವಾಗಬೇಕು ಎಂಬುದು ಇದರ ಉದ್ದೇಶವಾಗಿದೆ.
ನಮ್ಮ ಕಸ್ತೂರ್ಬಾ ಆಸ್ಪತ್ರೆಯ ಬೇರೆ ಭಾಗಗಳಲ್ಲಿ, ಅಂದರೆ ಉಡುಪಿಯಲ್ಲಿರುವ doctor K M Pai hospital, ಕಾರ್ಕಳದಲ್ಲಿರುವ doctor K M Pai Rotary hospital, ಅದಲ್ಲದೆ ಮಂಗಳೂರಿನಲ್ಲಿ ಎರಡು ಬ್ರ್ಯಾಂಚ್ ಇದೆ, ಉಡುಪಿ ಕೆ ಎಮ್ ಸಿ ಹಾಗೂ ಅತ್ತಾವರ್ ಕೆ ಎಮ್ ಸಿ ಅಲ್ಲಿ ಕೂಡ. ಅದಲ್ಲದೆ ಕಟೀಲು ಮತ್ತು ಗೋವಾದಲ್ಲಿರುವ ನಮ್ಮ ಹಾಸ್ಪಿಟಲಲ್ಲಿ ಕೂಡ ಇದರ ನೀವು ಡಿಸ್ಕೌಂಟನ್ನು ಪಡೆಯಬಹುದು. ಅದಲ್ಲದೆ ನಿಮ್ಮ ಏರಿಯಾದಲ್ಲಿ ಈಗ honnavaraದಲ್ಲಿ ಕೂಡ ನಮ್ಮ ಅಧಿಕೃತ ಪ್ರತಿನಿಧಿಗಳಿದ್ದಾರೆ. ನಿಮ್ಗೆ ಗೊತ್ತಿರುವ ಹಾಗೆ ಜಿ ವಿ ಭಟ್ ಅವರು ಕೂಡ ಇದ್ದಾರೆ, ಅವರು ಕೂಡ ನಮ್ಮ ಅಧಿಕೃತ ಪ್ರತಿನಿಧಿ. ಹಾಗೂ ಅವ್ರದ್ದು ನಮ್ಮದು ಇನ್ಫಾರ್ಮೇಷನ್ ಸೆಂಟರ್ ಕೂಡ ಇದೆ. ಅದಲ್ಲದೆ ಸೈಂಟ್ ಮಿಲಾಗ್ರಿಸ್, ಸೈಂಟ್ ಮಿಲಾಗ್ರಿಸ್ನ ಎಲ್ಲ ಬ್ರ್ಯಾಂಚ್ಗಳಲ್ಲಿ ಕೂಡ ನಮ್ಮ ಆರೋಗ್ಯ ಕಾರ್ಡನ್ನು ಮಾಡಿಕೊಡ್ತಾರೆ. ಹಾಗೆ ಅದಲ್ಲದೆ ಡಾಕ್ಟರ್ ಶಿವಕುಮಾರ್, ಹಾಗೆ ಉಮೇಶ್ ಮತ್ತು ಗೋಪಾಲ್ ಕೃಷ್ಣ ಭಟ್ ಇವರೆಲ್ಲ ಕೂಡ ನಮ್ಮ ಅಧಿಕೃತ ಪ್ರತಿನಿಧಿಗಳಾಗಿದ್ದಾರೆ. ಅವರ ಮೊಬೈಲ್ ನಂಬರ್ ಕೂಡ ನಿಮ್ಮ ಪ್ರೆಸ್ ಪ್ರೆಸ್ ನೋಟಲ್ಲಿ ಮೆನ್ಷನ್ ಆಗಿ ಇದೆ.
ಕಳೆದ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಸಾಮಾಜಿಕ ಕಾಳಜಿಯೊಂದಿಗೆ ನಾವು ಲಕ್ಷಾಂತರ ಜನರಿಗೆ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆಗಳನ್ನು ರಿಯಾಯಿತಿ ದರದಲ್ಲಿ ಒದಗಿಸುತ್ತಿದ್ದೇವೆ. ಸಾರ್ವಜನಿಕರು ಮಣಿಪಾಲ್ ಆರೋಗ್ಯ ಕಾರ್ಡ್ ಅನ್ನು ಎಲ್ಲ ಅಧಿಕೃತ ಪ್ರತಿನಿಧಿಗಳಲ್ಲಿ ನೋಂದಾಯಿಸಿಕೊಳ್ಳಬಹುದು.
ಇವ್ರು ಹೇಳಿದ್ದಾಗೆ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಈ ಭಾಗದಲ್ಲಿ ಬಹಳಷ್ಟು ಜನರು ಮಾಡ್ತಾ ಇದ್ದಾರೆ. ಸೊ ಅವರಿಗೆಲ್ಲರೂ ಕೂಡ ಸುದ್ದಿ ಮುಟ್ಟಬೇಕಂದ್ರೆ ನಿಮ್ಮ ಮೂಲಕ ಮುಟ್ಟಬೇಕು. ಅದಕ್ಕೆ ನಿಮಗೆ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಹೆಸರು ಬಹಳ ಮುಖ್ಯವಾಗಿ ಅದರಲ್ಲಿರೋದು ನಾವು ನಂಬರ್ ಕೊಟ್ಟಿದ್ದೇವೆ ಮತ್ತು ಅವರ ಎಲ್ಲೆಲ್ಲಿ ಕಾರ್ಡ್ ಮಾಡ್ಬೋದಂತ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅಲ್ಲಿ ಅವರ ನಂಬರ್ ಅಥವಾ ಅವರ ಹೆಸರು ಅದರಲ್ಲಿ ಪತ್ರಿಕೆ ಮೂಲಕ ಬಂದರೆ ಅದರಿಂದ ಜನರಿಗೆ ಭಾಳಷ್ಟು ಲಾಭ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ ಪಡ್ತಿದ್ದೇವೆ. ಮತ್ತು ಈ ಕಾರ್ಡನ್ನು ಮಾಡಲಿಕ್ಕೆ ಮೂ ಅಕ್ಟೋಬರ್ ಮೂವತ್ತು ಕೊನೆಯ ದಿನಾಂಕ. ಅಕ್ಟೋಬರ್ ಮೂವತ್ತರ ಒಳಗಡೆ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಪ್ರಯೋಜನ ಪಡ್ಕೊಳ್ಬೇಕು ಈ ವರ್ಷದ ಮಣಿಪಾಲ್ ಆರೋಗ್ಯ ಕಾರ್ಡ್. ಸೊ ಆನಂತರ ಸಿಗುವುದಿಲ್ಲ, ಆನಂತರ ಮತ್ತೆ ನೆಕ್ಸ್ಟ್ ಜೂನ್ ತನಕ ಕಾಯಬೇಕಾಗುತ್ತೆ. ಯಾಕಂದರೆ ಭಾಳಷ್ಟು ಜನರು ಕಾರ್ಡಿನ ಸ್ಕೀಮ್ ಟೈಮ್ ಮುಗಿದ ನಂತರ ಕೇಳ್ಕೊಂಡು ಬರ್ತಾರೆ. ಸೊ ನಮ್ಮಲ್ಲಿ ಆ ಥರ ಅವಕಾಶ ಇರುವುದಿಲ್ಲ, ಅದನ್ನು ಆ ಥರ ಆಗೋದು ಬೇಡ. ಸೊ ಎಲ್ಲರೂ ಕೂಡ ಕಾರ್ಡನ್ನು ಮಾಡಿಸ್ಕೊಳ್ಳಿ, ಇದರ ಪ್ರಯೋಜನ ಪಡ್ಕೊಳ್ಳಿ ಅನ್ನೋದು ಕೂಡ ನಮ್ಮ ಆಸೆ ಕೂಡ, ಅದನ್ನು ಕೂಡ ಸಿಗಲಿ ಅನ್ನೋದು ನಮ್ಮ ಬಯಕೆ ಆಗಿದೆ. ಸೊ ಅದಕ್ಕೋಸ್ಕರ ಆ ಆ ಮಾಹಿತಿಯನ್ನು ನಿಮ್ಮ ಪತ್ರಿಕೆಗಳ ಮೂಲಕ ಜನರಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀವಿ. ಮೊದಲು ಕೂಡ ನಿಮಗೆ ನಮಗೆ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದೆ. ನಾನು ಹೇಳಿದೆ, ಆರಂಭ ಹೇಳಿದಾಗೆ ಕಳೆದ ಇಪ್ಪತ್ತೈದು ವರ್ಷದಿಂದ ನೀವು ನಮಗೆ ಸಹಕಾರ ಕೊಟ್ಕೊಂಡು ಬಂದಿದ್ದೀರಿ. ಇನ್ನೂ ಕೂಡ ನಿಮ್ಮ ಸಹಕಾರ ನಾವು ಬಯಸ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲದ ಮಾರುಕಟ್ಟೆ ವಿಭಾಗದ ಸಹ ವ್ಯವಸ್ಥಾಪಕರಾದ ಚೇತನ್ ಹಾಗೂ ಪ್ರತಿನಿಧಿಯಾದ ಅನಿಲ್ ಉಪಸ್ಥಿತರಿದ್ದರು. ಇವರೆಲ್ಲರೂ ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.